ಸಿಎಂ ಸಿದ್ದರಾಮಯ್ಯ ಸ್ವಾರ್ಥ ರಾಜಕಾರಣ ಮಾಡ್ತಿದ್ದಾರೆ. ಬಿಟ್ಟಿ ಭಾಗ್ಯಗಳನ್ನ ಕೊಟ್ಟು ಆರ್ಥಿಕ ಸ್ಥಿತಿ ನೆಲಕಚ್ಚಿದ. ಮಾತಿನಂತೆ ಡಿಕೆ ಶಿವಕುಮಾರ್ ಅವರಿಗೆ ಸಿಎಂ ಪಟ್ಟ ಕೊಡಬೇಕಿತ್ತು. ಹೀಗಂತ ಚಿತ್ರದುರ್ಗ ಜಿಲ್ಲೆಯ ನಾಯಕನಹಟ್ಟಿ ಪಟ್ಟಣದಲ್ಲಿ ಖಾಸಗಿ ಕಾರ್ಯಕ್ರಮವೊಂದರಲ್ಲಿ ಹೇಳಿಕೆ ಕೊಟ್ಟ ಮೊಳಕಾಲ್ಮೂರು ಮಾಜಿ ಬಿಜೆಪಿ ಶಾಸಕ ತಿಪ್ಪೇಸ್ವಾಮಿ. ಹೌದು, ಕುಮಾರಸ್ವಾಮಿ ರೈತರ ಸಾಲ ಮನ್ನಾ ಮಾಡಿದ್ದಾರೆ. ಸಿಎಂ ಸಿದ್ದರಾಮಯ್ಯ ಹೇಳಿದಂತೆ ರೈತರ ಸಾಲ ಮನ್ನಾ ಮಾಡಿಲ್ಲ. ಬಿಜೆಪಿ ಅಧಿಕಾರದಲ್ಲಿದ್ದಾಗ ನೀವೇ 40% ಕಮಿಷನ್ ಎಂದು ಹೇಳಿದ್ದು, ಆದ್ರೆ ಈಗ ನೀವು 80% ಕಮಿಷನ್ ತೆಗಿತಾ ಇದ್ದೀರಾ. ಆದ್ರೆ ನಿಮ್ಮ ಕಾಂಗ್ರೆಸ್ ಸರ್ಕಾರ ಏನು ಮಾಡ್ತಿದೆ? ಸಿಎಂ ಸಿದ್ದರಾಮಯ್ಯ ಹಿಂದೂ ವಿರೋಧಿಯಾಗಿದ್ದಾರೆ. ರಾಜ್ಯದಲ್ಲಿ ಎಲ್ಲಿ ನೋಡಿದ್ರೂ ಲೂಟಿ ವ್ಯವಹಾರಗಳು ತಾಂಡವ ಆಡ್ತಿದೆ. ಕಾಂಗ್ರೆಸ್ ಸರ್ಕಾರದಲ್ಲಿ ಮೂಲ ಕಾಂಗ್ರೆಸ್ಸಿಗರಿಗೆ ಜಾಗವಿಲ್ಲದಂತಾಗಿದೆ. ನೀವು ಜೆಡಿಎಸ್ ಪಕ್ಷದಲ್ಲಿ ಬೆಳೆದು ಜೆಡಿಎಸ್ ಅನ್ನೇ ತುಳಿದು ರಾಜಕಾರಣ ಮಾಡ್ತಿದ್ದೀರಾ. ಸಿಎಂ ಸಿದ್ದರಾಮಯ್ಯನವರಿಗೆ ಬೇಕಾದ ಶಾಸಕರಿಗೆ ಮಾತ್ರ ಅವಕಾಶ ಕೊಟ್ಟಿದ್ದಾರೆ. ಪಂಚ ಗ್ಯಾರಂಟಿಯಲ್ಲಿ ಜನಸಾಮಾನ್ಯರಿಗೆ ಯಾವುದೇ ರೀತಿ ಪ್ರಯೋಜನವಾಗಿಲ್ಲ. ರಾಜ್ಯದಲ್ಲಿ ಸಾಲದ ಹೊರೆ ಹೆಚ್ಚಾಗಿ ಆರ್ಥಿಕ ಸ್ಥಿತಿ ನೆಲಕಚ್ಚಿದೆ. ಸಿದ್ದರಾಮಯ್ಯನವರೇ, ನಿಮ್ಮ ಸ್ವಾರ್ಥ ಬುದ್ಧಿಯನ್ನ ಬಿಟ್ಟು ಬೇರೆಯವರಿಗೆ ಅವಕಾಶ ನೀಡಿ. ಸಿದ್ದರಾಮಯ್ಯನವರು ನೈತಿಕ ಹೊಣೆ ಹೊತ್ತು ರಾಜೀನಾಮೆ ಕೊಡಬೇಕು. ರಾಜ್ಯದಲ್ಲಿ ಕಾಮಗಾರಿ ಮಾಡಲಿಕ್ಕೆ ಹಣ ಇಲ್ಲ. ಯಾಕೆ ಈ ಒಣ ರಾಜಕಾರಣ ಮಾಡ್ತೀರಾ? ಕುರ್ಚಿಯಿಂದ ಇಳಿದು ಬೇರೆಯವರಿಗೆ ಅವಕಾಶ ಕೊಡಿ ಎಂದು ಕಿಡಿಕಾರಿದ್ರು.
ಮೈಸೂರಿನಲ್ಲಿ ಮುಖ್ಯಮಂತ್ರಿಗಳು ಸಾಧನ ಸಮಾವೇಶವನ್ನು ಮಾಡಿದ್ರು. ಅದೇನು ಸಾಧನ ಸಮಾವೇಶನ ಅಥವಾ ಬಿಜೆಪಿ ಬೈತಕ್ಕಂಥ ಸಮಾವೇಶನ? ಇದನ್ನ ಮೈಸೂರಲ್ಲಿ ಪ್ರದರ್ಶನ ಮಾಡಿದ್ರು. ಅಲ್ಲಪ್ಪ, ಸರ್ಕಾರದಲ್ಲೇ ದುಡ್ಡಿಲ್ಲ, ಖಜಾನೆಯಲ್ಲೇ ದುಡ್ಡಿಲ್ಲ, ಈ ಸಾಧನ ಸಮಾವೇಶಗಳು ಮಾಡಕ್ ಹೋಗ್ತಿದ್ದಾರಲ್ಲ ಇವರು. ಹಿಂದೆ ಮನಮೋಹನ್ ಸಿಂಗ್ ಇದ್ದಾಗ NREG ಅಂತ ಹೇಳ್ಬಿಟ್ಟು ತಂದ್ರು. ತಂದಾಗ ಇಡೀ ರಾಜ್ಯಕ್ಕೆ ಅನುಕೂಲ ಆಯ್ತು. ಅದನ್ನ ಬಿಜೆಪಿ ಅವರು ಬಂದು ತೆಗಿಬೋದಾಗಿತ್ತಲ್ಲ, ತೆಗಿಲಿಲ್ಲಲ್ಲ ಅವರು. ಜನಗಳಿಗೆ ಅನುಕೂಲ ಆಗ್ತಕ್ಕಂಥದ್ದನ್ನು ಯಾರೂ ತೆಗಿಯಕ್ಕೆ ಸಾಧ್ಯ ಇಲ್ಲ. ಈ ಕಾಂಗ್ರೆಸ್ನ ಹೇಳ್ತಾರೆ, ನಾವು ಕಾಂಗ್ರೆಸ್ ಪಕ್ಷದಿಂದ ಮೇಲೆ ಬಂದಿದ್ದೀವಂತ. ಬಿಟ್ಟಿ ಭಾಗ್ಯಗಳಿಂದ, ಬಿಟ್ಟಿ ಭಾಗ್ಯಗಳು ಕೊಟ್ಟು ಇವ್ರು ಊಟ ಹಾಕಿಸ್ಕೊಂಡಿದ್ರೆ ವಿನ ಕಾಂಗ್ರೆಸ್ ಮತಗಳೆಲ್ಲ ಅವು. ಸಿದ್ದರಾಮಯ್ಯರೇ, ತಪ್ಪು ತಿಳ್ಕೊಂಡಿದ್ದೀರಿ ನೀವು. ನೀವು JDS ನಲ್ಲಿದ್ದಾಗ ಏನೇನು ಸೋನಿಯಾ ಗಾಂಧಿನ ಬೈದಿರತಕ್ಕಂಥದ್ದು ಏನಾದ್ರು ನಿಮ್ಗೆ ಜ್ಞಾಪಕ ಶಕ್ತಿ ಇದೆಯಾ? ಚಳ್ಳಕೆರೆಯಲ್ಲಿ ಬಂದು ನೀವು ವಿದೇಶಿ ಮಹಿಳೆ ಸೋನಿಯಾ ಗಾಂಧಿ ಭಾರತೀಯ ಪೌರತ್ವವನ್ನು ಕೊಡ್ಕೂಡ್ದು ಅಂತ ಹೇಳ್ಬಿಟ್ಟು ಬೊಬ್ಬೆ ಬೊಬ್ಬೆ ಹೊಡೆದಲ್ಲಪ್ಪ.
ಬೊಬ್ಬೆ ಹೊಡೆದೆ, ಬೊಬ್ಬೆ ಹೊಡೆದ್ಬಿಟ್ಟು ಮತ್ತೆ JDS ನಲ್ಲಿ ಬೆಳೆಸಿರ್ತಕ್ಕಂಥ ದೇವೇಗೌಡನವ್ರನ್ನ ಮೂಲೆ ಗುಂಪು ಮಾಡಿಬಿಟ್ಟು ಮತ್ತೆ ಕಾಂಗ್ರೆಸ್ಸಿಗೆ ಬಂದಲ್ಲಪ್ಪ ನೀನು. ಕಾಂಗ್ರೆಸ್ಸಿಗೆ ಬಂದು ಮತ್ತೆ ಯಾರ ಕಾಲಿಗೆ ಮುಗಿದಪ್ಪ ಹೋಗಿ ನೀನು? ಸೋನಿಯಾ ಗಾಂಧಿ ಕಾಲಿಗೆ ಮುಗಿದಿಲ್ಲ, ವಿದೇಶಿ ಮಹಿಳೆ ಅಂದದಕ್ಕೆ ನಾಚಿಕೆ ಆಗ್ಬೇಡ್ರಿ, ನಾಚಿಕೆ ಆಗ್ಬೇಕಲ್ಲಪ್ಪ ಸಿದ್ದರಾಮಯ್ಯ ನಿನಗೆ. ಅಲ್ಲಪ್ಪ, ನೀನು ಬಾದಾಮಿಯಲ್ಲಿ ನಿಂತ್ಕೊಂಡೆ, ರಾಮನು ಬಳ್ಳಾರಿಯಲ್ಲಿ ನಿಂತ್ಕೊಂಡ್ರು, ಬಾದಾಮಿ ಮತ್ತು ಮೊಳಕಾಲ್ಮೂರಲ್ಲಿ. ಅಲ್ಲ, ಈ ಬಳ್ಳಾರಿ ಇದಾರೆಲ್ಲ ಮಹಾನಾಯಕರು, ಇವ್ರು ನಾನು ಸಿಟ್ಟಿಂಗ್ ಅಲ್ಲಿ MLA already, ನನ್ನನ್ನು ತಪ್ಪಿಸಿ ರಾಮರು ಕೊಟ್ರು ಮತ್ತು ಬಾದಾಮಿ ಕೊಟ್ರು. ಮತ್ತೆ ಬಾದಾಮಿಯಲ್ಲಿ ನಂದು ಇಲ್ಲಿ ಎಲ್ಲಿ ಆರ್ಭಟ ಜಾಸ್ತಿ ಆಯ್ತು ಮೊಳಕಾಲ್ಮೂರಲ್ಲಿ, ರಾಮುಲು ಅವರು ಮೊಳಕಾಲ್ಮೂರಿಗೆ ಬಂದ್ರು. ಮೊಳಕಾಲ್ಮೂರಿಗೆ ಬಂದ್ಬಿಟ್ಟು ಇಲ್ಲಿ ಕ್ಯಾಂಪ್ ಹಾಕಿದ ಇಬ್ರು ಮಹಾನಾಯಕರು. ಅಲ್ಲಿ ಸಿದ್ದರಾಮಯ್ಯ ಅವರು 1,000 ಓಟ್ನಲ್ಲಿ ಗೆದ್ದ. ಗೆದ್ದ ಮೇಲೆ ನನ್ನ ಕರೆಸಿದ್ರು, ತಿಪ್ಪೇಸ್ವಾಮಿ ನಿನ್ನಿಂದ ನಾನು ಗೆದ್ದಿದ್ದು, ನೀನೆಲ್ಲೇನು ವಾಪಸ್ ತಗೊಂಡಿದ್ರೆ ನಾನು ಗೆಲ್ತೇ ಇದ್ದಿಲ್ಲ ಅಂತ ಮಾತುಗಳನ್ನು ಆಡಿದ್ರು. ಏನಪ್ಪಾ, ಸಿದ್ದರಾಮಯ್ಯನ ಗೆಲ್ಸಕ್ ಮಾಡಿದಾರೆ ಯಾರು? ಬಳ್ಳಾರಿಯವರ ಅಥವಾ ಬೇರೆಯವರು? ನೀವೇ ಮಾಡಿದ್ದು. ಆತ ವಿರೋಧ ಪಕ್ಷದ ನಾಯಕ ಆದ, ವಿರೋಧ ಪಕ್ಷ ನಾಯಕ ಆದ ಕಾರಣನೇ ನೀವೇನೆ ವಿರೋಧ ಪಕ್ಷ ನಾಯಕ ಆದ, ಸಂಘಟನೆ ಮಾಡ್ಕೊಂಡ ಮೇಲೆ ಬಂದ, ಈಗ ಇವತ್ತು ರಾಜ್ಯದ ಮುಖ್ಯಮಂತ್ರಿಗಳಾದ್ರು. ಇಲ್ಲಾಂದ್ರೆ ಮೂರು ಗುಂಪು ಆಗ್ತಿದ್ರು ಅವರು. ಇದನ್ನು ಮಾಡ್ತಾರೆ ಯಾರ್ರೀ? ನೀವೇ ಅಲ್ವಾ? ಅಲ್ಲಪ್ಪ, ಕುಮಾರಸ್ವಾಮಿ ಮುಖ್ಯಮಂತ್ರಿ ಆದಾಗ ರೈತರು ಸಾಲ ಮನ್ನಾ ಮಾಡಿದ್ರು. ಮತ್ತೆ ನೀನ್ ಯಾಕೆ ನಾನು ರೈತರ ಪರವಾಗಿದ್ದೀನಿ ಅಂತ ಹೇಳ್ತೀಯಲ್ಲ, ನೀನ್ ಯಾಕೆ ಸಾಲ ಮನ್ನಾ ಮಾಡಬಾರ್ದು? ಸುಮ್ಮನೆ ಬೊಬ್ಬೆ ಬಿಟ್ಕೊಂಡು ಅಡ್ಡಾಡ್ತೀಯ? ಸಿದ್ದರಾಮಣ್ಣ, ಇದು ನಿನಗೆ ಶೋಭೆ ತರ ಅಂತದಲ್ಲ. ನೀನು ಹಿಂದಿನ ಮುಖ್ಯಮಂತ್ರಿ ಚೆನ್ನಾಗಿ ಮಾಡಿದೆ, ನಾನು ಒಪ್ತೀನಿ, ಅದು ನಾನು MLA ಇದ್ದವಾಗ. ಈಗ ನೀನು ಆ ತರ ಇಲ್ಲ, ನೀನು ಏನು ಬದಲಾವಣೆ ಬಹಳ ಮಾಡ್ಕೋಬೇಕು. ಹಾ ಸಿದ್ದರಾಮಣ್ಣರೇ, ನಿಮ್ಮ ಆಡಳಿತ ಸರಿಯಾಗಿ ಐತೇನ್ರಿ? ಬಿಜೆಪಿಗೆ ಇದ್ದಾಗ 40% ಅಂದ್ರೆ ಈಗ ನೀವು 60% ಹೋಗಿದ್ದೀರಲ್ಲ ಈ ರಾಜ್ಯದಲ್ಲಿ.
ಎಲ್ಲ ನೋಡಿದ ಲೂಟಿಗಳಲ್ರಿ. ಯಾವ ಅಧಿಕಾರಿಗಳು ಕೆಲಸ ಮಾಡ್ತಾ ಇಲ್ಲ, ನೀವು ಅದ್ರ ಬಗ್ಗೆ ಗಮನ ಹರಿಸ್ತಾ ಇಲ್ಲ. ನೀವು ನೀವು ಕಿತ್ತಾಟದಲ್ಲೇ ಕಾಲ ಕಳೀತೀರಲ್ಲ ಯಾಕೆ? ಮತ್ತೆ ನಿನ್ ಜೊತೆಗೆ DK Shivakumar ಅನ್ನೋ ಶ್ರಮ ವಹಿಸಿ ಕೆಲಸ ಮಾಡಿದ್ದಾನಲ್ಲ, ಅವ್ರಿಗೆ ಅವಕಾಶ ಕೊಡ್ಬೇಕಲ್ಲ, ಯಾಕೆ ಕೊಡಬಾರ್ದು? ನಿನಗೆ ಕೊಟ್ಟಿದಾರಲ್ಲಪ್ಪ, ಸಾಕಲ್ಲ, ಇನ್ನೇನ್ ಬೇಕು? ಕೊರೋನಾ ಬಂದಾಗ ಫ್ರೀಯಾಗಿ ಲಸಿಕೆಗಳನ್ನು ಹಾಕ್ಸಿದ್ರು. ಆಮೇಲೆ ಮೋದಿ ಅವರು ಇಡೀ ದೇಶದಲ್ಲೇ ಪ್ರತಿ ಮನೆ ಮನೆಗೂ ನೀರು ಕೊಡ್ತಕ್ಕಂಥ ವ್ಯವಸ್ಥೆಯನ್ನು ಮಾಡಿದ್ರಲ್ಲ, ನೀನೇನ್ ಮಾಡಿದೀಯ ಸಿದ್ದರಾಮಣ್ಣ? ನೀನು ಟಿಪ್ಪುನ ಎದೆಗಿಟ್ಕೊಂಡಿದ್ಯೇನಪ್ಪ? ಇಲ್ಲೊಬ್ಬ ಖಾದರ್ನ ಕಲೀಮನ್ನ ಇಟ್ಕೊಂಡಿದಾರೆ, ನೀನು ಟಿಪ್ಪುನ ಇಟ್ಕೊಂಡಿದ್ಯೇನಪ್ಪ? ಇಟ್ಕ, ನಿಮ್ಮನ್ನ ಬೇಡ ಅಂಬೋದಿಲ್ಲ, ಆದ್ರೆ ಬೇರೆಯವ್ರ ಬಗ್ಗೆನೂ ಗಮನ ಹರಿಸ್ಬೇಕಲ್ಲ. ಈ ನಾಯಕನಹಟ್ಟಿ ಪಂಚಾಯತಿ ನಾನಪ್ಪ ಗೆಲ್ಸಿರೋದು ಎಲ್ಲ ಮೆಂಬರ್ಗಳನ್ನ ಮನೆ ಮನೆಗೆ ಹೋಗ್ಬಿಟ್ಟು ಓಟ್ ಹಾಕ್ರಮ್ಮ ಅಂತ ಹೇಳ್ಬಿಟ್ಟು ಅವ್ರಿಗೆ ಮನವರಿಕೆ ಕೊಟ್ಟು ಓಟ್ ಹಾಕ್ಸಿ ಗೆಲ್ಸಿದೆ ನಾನು. ಅನಿವಾರ್ಯ ಕಾರಣದಿಂದ ರಾಜಕೀಯ ಬದಲಾವಣೆ ಆಯ್ತು ಅಂತ. ಆದ್ರೂ ಏನ್ರಪ್ಪ ನಾನು ಗೆಲ್ಲಿಸಿದ್ದೀನಿ ಬರ್ರಿ ಅಂತ ಯಾರನ್ನ ಕರೆದಿದ್ದೆ ನಾನು? ಇವತ್ತಿನ ದಿವಸ ನಾಯಕನಹಟ್ಟಿ ಪಟ್ಟಣ ಪಂಚಾಯತಿ ಏನಾಗಿದೆ, ಎಲ್ಲ ಹೊಲಸು ಮಾಡ್ಕೊಂಡ್ಬಿಟ್ಟಿದ್ದೀರಲ್ಲಪ್ಪ. ನಿಮ್ಗೆ ಕೇಳೋರೆಲ್ಲ ಮಾಡೋರೆಲ್ಲ, ನಿಮ್ಮ ಅಧಿಕಾರ ನಿಮ್ದೇ, ಆ ಮಟ್ಟಕ್ಕೆ ಇಳಿದು ಬಿಟ್ಟಿದ್ದೀರಿ. ಅಲ್ಲಪ್ಪ, ನಾಯಕನಹಟ್ಟಿಗೆ ಹಿರೇಕೆರೆ ಕಾವಲಲ್ಲಿ ಹಿರೇಕೆರೆಯಲ್ಲಿ ಬೋರ್ಗಳು ಹಾಕ್ಸ್ಬಿಟ್ಟು ನೀರನ್ನು ಕೊಟ್ಟೆ, ವಾಣಿ ವಿಲಾಸ ನೀರು ಕೊಟ್ಟಿದ್ದೀನಿ, ಆಮೇಲೆ ಪಟ್ಟಣ ಪಂಚಾಯತಿ ಮಾಡಿಕೊಟ್ಟಿದ್ದೀನಿ. ಆದ್ರೂ ನಿಮ್ಗೆ ಅಭಿಮಾನ ಇಲ್ಲವಲ್ಲ. ದಯಮಾಡಿ ಇನ್ ಮುಂದೆ ವ್ಯವಸ್ಥಿತವಾಗಿ ಎಲ್ಲ ವ್ಯವಸ್ಥಿತವಾಗಿ ನಮ್ಮನ್ನು ತುಳಿತಕ್ಕಂಥ ಕೆಲಸವನ್ನು ಮಾಡ್ತಾರೆ, ಹುಷಾರಾಗಿರ್ಬೇಕು ಅಂತ ಹೇಳ್ಬಿಟ್ಟು ತಮ್ಮಲ್ಲಿ ನಾನು ವಿನಂತಿ ಮಾಡ್ತೀನಿ. ಬರೇ ಬಿಟ್ಟಿ ಭಾಗ್ಯಗಳಿಗೆ ನೀವು ಸೀಮಿತ ಆಗ್ಬೇಡ್ರಿ. ರಾಜ್ಯದಲ್ಲಿ ಅಭಿವೃದ್ಧಿ ಕೆಲಸ ಮಾಡ್ತಕ್ಕಂಥ ಕೆಲಸವನ್ನು ಮೊದಲು ಮಾಡ್ರಿ. ಸರ್ಕಾರದ ಮೇಲೆ ಗೂಬೆ ಕೂರಿಸೋದು, ಹಾಲು ಕೂರಿಸೋದು, ಇದಕ್ಕೆಲ್ಲ ಹೋಗ್ಬೇಡ್ರಿ.